ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಮುದಾಯವು ಪೊಲೀಸ್ ಇಲಾಖೆಯೊಂದಿಗೆ ಉತ್ತಮ ಸಂಬಂಧಗಳನ್ನು ಹೊಂದಿದ್ದಲ್ಲಿ ಅನೇಕ ಜಟಿಲ ಸಮಸ್ಯೆಗಳನ್ನು ಸುಲಭೀಕರಿಸಿ ಬಗೆಹರಿಸಬಹುದು ಎಂದು ಪಿಎಸ್ಐ ಪಾಂಡುರಂಗ ತಿಳಿಸಿದರು. ಮೊಳಕಾಲ್ಮುರು ಪಟ್ಟಣದ ಪೊಲೀಸ್ ಠಾಣಾ ಕಚೇರಿಯಲ್ಲಿ ಸೋಮವಾರ ಏರ್ಪಡಿಸಿದ್ದ SC,ST ದಲಿತ ಸಭೆಯಲ್ಲಿ ಮಾತನಾಡಿದರು. ಇಲಾಖೆಯ ನಿಯಮಗಳನ್ನು ಪ್ರತಿಯೊಬ್ಬರೂ ಅರಿಯಬೇಕು. ಕಾನೂನು ಪಾಲಿಸುವುದರಿಂದ ಉತ್ತಮ ಸಮಾಜ ನಿರ್ಮಾಣವಾಗಲು ಸುಲಭ ಸಾಧ್ಯವಿದೆ. ಈ ನಿಟ್ಟಿನಲ್ಲಿ ಪ್ರತಿಯೊಬ್ಬರೂ ಇಲಾಖೆಗೆ ಸಹಕಾರ ನೀಡಬೇಕು ಎಂದರು. ಸರ್ಕಾರವು SC,ST ಸಮುದಾಯದ ಮಕ್ಕಳ ಶಿಕ್ಷಣಾಭಿವೃದ್ಧಿಗೆ ನಾನಾ ಯೋಜನೆಗಳಡಿ ಶಾಲಾ ಕಾಲೇಜುಗಳನ್ನು ತೆರೆದಿದ್ದು, ಇವುಗಳನ್ನು ಸಮುದಾಯದವರು ಸದ್ಬಳಕೆ ಮಾಡಿಕೊಂಡು ಮಕ್ಕಳನ್ನು ಶಿಕ್ಷಣವಂತರನ್ನಾಗಿಸಬೇಕು ಎಂದರು. ವರದಿಗಾರರು ರುದ್ರೇಶ್, A2Z news, Molakalmuru.
ಸ್ಟೇಷನ್ನಲ್ಲಿ SC, ST ಮತ್ತು ದಲಿತ ಸಭೆಗೆ ಸಂಬಂಧಪಟ್ಟಂಗೆ ಮೀಟಿಂಗನ್ನು ಕರೆದಿದ್ವಿ. ಏನ ಎಲ್ಲ ಊರುಗಳಿಂದ ಗ್ರಾಮಸ್ಥರು ಬಂದಿದ್ದೀರಿ. ನಿಮ್ಮಲ್ಲಿ ಊರಿನಲ್ಲಿ ನಿಮ್ಮ ಕಾಲೋನಿಗಳಲ್ಲಾಗಿರಲಿ ಅಥವಾ ನಿಮ್ಮ ಏರಿಯಾದಲ್ಲಾಗಿರಲಿ ಏನನ್ನ ಕುಂದುಕೊರತೆಗಳು, ಸಮಸ್ಯೆಗಳು ನಮ್ಮ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಏನಾದರೂ ಇದ್ದರೆ ತಾವು ತಮ್ಮ ಸಮಸ್ಯೆಗಳನ್ನು ಹೇಳಿದ್ರೆ ಅದನ್ನು ಬಗೆಹರಿಸಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ತಾವು ಯಾವತ್ತೇ ಬರಲಿ, ಯಾವಾಗೇ ಬರಲಿ, ಕೆಲವೊಂದು ತಾವು ಬರ್ಲಿಕ್ಕೆ ಆಗದೆ ಇದ್ರು ಕೂಡ ಫೋನ್ನಾಗ ಹೇಳಿದ್ರು ಕೂಡ ನಾವು ಏನು ಕಾನೂನು ರೀತಿ ಪರಿಹಾರ ಕೊಡಲಿಕ್ಕೆ ಅದನ್ನು ಮಾಡಿ ಕೊಟ್ಟಿದ್ದೇವೆ. ನಾವು ಯಾರನ್ನೂ ಅಲ್ಲಗಳೆದಿಲ್ಲ. ಮತ್ತೆ ನೀವು ಎಲ್ಲರೂ ಹೇಳಿದ್ರೆ ನಾವು ಯಾವತ್ತೂ ಕೂಡ ನಾನು ಇಲ್ಲಿಗೆ ಬಂದಾಗಿಂದಲೂ ಇಲ್ಲಿ ಇರೋದೇ ಮೇಜರ್ ಕ್ಯಾಸ್ಟ್ 60% SC ST ಜನಾಂಗದವರು ಇದ್ದಾರೆ. ಸೊ ಇಲ್ಲಿ ನಿಮಗೆ ಏನು ಸಮಸ್ಯೆ ಇದ್ರೂ ಕೂಡ ನಾವು ಪರಿಹಾರ ಮಾಡಲಿಕ್ಕೆ ಇಲಾಖೆ ತಮ್ಮೊಂದಿಗೆ ಸದಾ ಸಿದ್ಧವಾಗಿರುತ್ತೆ. ಈಗ ತಾವು ಈ ಏನೇನು ಕರೆಕ್ಷನ್ಸ್ ಹೇಳಿದಿರಿ, ಒಂದು ಕಾನೂನು ಅರಿವು ಮೂಡಿಸ್ಬೇಕಂತ ಪ್ರಕಾಶ್ ಹೇಳಿದ್ರು, ಅಂದರೆ ನಿಜ ಅದು. ಈಗ ನಮಗೆ ಬಾಬಾ ಸಾಹೇಬ್ ಅವರು ಹೇಳಿದ್ದಾರೆ, ಮೇಲ ನಾವು ಬೆಳಿಬೇಕಾದ್ರೆ ಏನು ಬೇಕು? ನಮ್ಮಲ್ಲಿ ಶಿಕ್ಷಣ ಬೇಕು. ಶಿಕ್ಷಣ ಬೇಕು. ಯಾರು ಕೊಡ್ಬೇಕು ಶಿಕ್ಷಣ? ಸರ್ಕಾರದಿಂದ ಉಚಿತ ಶಿಕ್ಷಣ, ಉಚಿತ ಯೋಜನೆ, ವಸತಿ ಶಾಲೆ, ಆದರ್ಶ ಶಾಲೆ, ಮೊರಾರ್ಜಿ ದೇಸಾಯಿ ಶಾಲೆ, ಕಿತ್ತೂರಾಣಿ ಚೆನ್ನಮ್ಮ ಶಾಲೆ ಹಿಡಿದು ಊಟ, ಬಟ್ಟೆ, ಏನು ಬೇಕು ವಸತಿಗಳನ್ನ ಕೊಟ್ಟಾಗೂ ಕೂಡ ನೀವು ಓದಿಸ್ತಾ ಇಲ್ಲ. ನೀವು ನಿಮ್ಮ ಮಕ್ಕಳನ್ನು ಓದಿಸ್ಬೇಕು. ಶಿಕ್ಷಣಕ್ಕೆ ಮುಕ್ತವಾಗಿದೆ. ಉಚಿತ ಮತ್ತು ಕಡ್ಡಾಯ ಶಿಕ್ಷಣ ಸಂವಿಧಾನದಲ್ಲಿ ಜಾರಿಗೆ ಬಂದಿದೆ.
ಜನರಲ್ಲಿ, ಕುಲಬಾಂಧವರಲ್ಲಿ ವಿನಂತಿ ಮಾಡೋದು, ನಾನು ಮನವಿ ಮಾಡ್ಕೊಳ್ಳೋದು ಏನಂತಂದ್ರೆ, ಯಾವುದೇ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಅತಿ ಹೆಚ್ಚು ಪ್ರಕರಣಗಳು, ಕಲೆಗಳು, ಇನ್ನಿತರ ಕಾನೂನು ಮೀರಿ ವರ್ತನೆ ಮಾಡ್ತಕ್ಕಂಥ ಚಟುವಟಿಕೆಗಳು ಪ್ರತಿ ಊರಲ್ಲಿಯೂ ಸಮೇತವಾಗಿ ನಡೀತಾ ಇರ್ತವೆ ಅವಾಗವಾಗ. ಅದರಲ್ಲಿ ವಿಶೇಷವಾಗಿ ಏನಪ್ಪ ಅಂದರೆ, SC,ST ಜನ ಕಾನೂನಿನ ಬಗ್ಗೆ ತಿಳ್ಕೋಬೇಕು. ಹೆಚ್ಚು ಹೆಚ್ಚು SC,ST ಜನ ಕಾನೂನಿನ ಅರಿವನ್ನ ತಿಳ್ಕೊಳ್ಳೋದ್ರಿಂದ ವಿನಾಕಾರಣ ಬೇರೆಯವರ ಪಿತೂರಿಗೆ ಒಳಗಾಗಿ, ಬೇರೆಯವರ ಮಾತಿಗೆ, ಬೇರೆಯವರ ಪ್ರಚೋದನೆಗೆ, ಬೇರೆಯವರ ಪ್ರೇರಣೆಗೆ ಬಲಿಯಾಗೋದು ತಪ್ಪುತ್ತೆ.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.